ಸ್ವಲ್ಪ ಸ್ಟಾಪ್ ಮಾಡಿ, ಇಲ್ಲಿ ಇತ್ತು. ರುಚಿಯಾದ ಮೊಟ್ಟೆ ಮಸಾಲ ಮಾಡೋಣ ಬನ್ನಿ. ಟೊಮೆಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಮೊಟ್ಟೆ ತೊಗೊಂಡಿನಿ. ಮಸಾಲೆ, ಗರಂ ಮಸಾಲೆ, ಬಾದುಷಾ ಮಸಾಲೆ ತುಂಬ ಚೆನ್ನಾಗಿರುತ್ತೆ.
ಸೀದಾ ಎಲ್ಲೆಡೆ ಬೇಡ.
ಇದೇ ಹಾಕೋದು ನಾವು ಎಲ್ಲದಕ್ಕೂ. ಅರಿಶಿಣ, ಉಪ್ಪು. ಈಗ ಮಾಡೋಣ ಬನ್ನಿ. ಎಣ್ಣೆ ಕಾದಿದೆ.
ಅಲ್ಲೇ ಇರ್ತದೆ, ಅಲ್ಲೇ ಬೇಡ.
ಸಿಂಪಲ್ ಆದ ರೆಸಿಪಿ ಮಾಡ್ಕೊಳ್ಳಿ. ಮೊಟ್ಟೆ ಮಸಾಲ ತುಂಬ ಚೆನ್ನಾಗಿರುತ್ತೆ. ಈಗ ಟೊಮೆಟೊ ಹಾಕ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿ ಟೇಸ್ಟ್ಗೋಸ್ಕರ ಹಾಕ್ತಾಯಿದ್ದೀನಿ. ಇವಾಗ ಮಸಾಲೆ ಹಾಕೋಣ. ಸ್ವಲ್ಪ ಗರಂ ಮಸಾಲೆ, ಅರಿಶಿಣ, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಇವಾಗ ಕೊತ್ತಂಬರಿ ಹಾಕ್ಕೊಳ್ಳಿ,
ಉಪ್ಪು ಉಪ್ಪು
ಉಪ್ಪು ಹಾಕ್ಕೊಳ್ಳಿ. ಈ ಮಸಾಲೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಬಾದುಷಾ ಮಸಾಲೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಿಂಪಲ್ ಆದ ರೆಸಿಪಿ, ಬೇಗ ಆಗುತ್ತೆ, ಬೇಗ ಮಾಡ್ಕೊಳ್ಳಿ. ಅಚ್ಚ ಖಾರದ ಪುಡಿ 2 ಸ್ಪೂನು, 3 ಎಷ್ಟಾದರೂ ಹಾಕ್ಕೊಳ್ಳಿ. ನಾನು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ಆಮೇಲೆ ಕುದಿಸಿದಂಥ ಮೊಟ್ಟೆ ಹಾಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. 5 ನಿಮಿಷ ಬಿಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ ನೋಡಿ.
Stop. Stop. Can we stop it?
ರೆಡಿಯಾಗಿದೆ ಇದು ಮೊಟ್ಟೆ ಮಸಾಲ. ನೋಡಿ, ಮೊಟ್ಟೆ ಮಸಾಲ ರೆಡಿಯಾಗಿದೆ. ನೋಡಿ, ಈ ಥರ ತುಂಬ ಚೆನ್ನಾಗಿ ಬಂದಿದೆ. ದಿಢೀರ್ ಅಂತ ಮಾಡ್ಕೊಳ್ಳಿ, ಮೊಟ್ಟೆ ಮಸಾಲ ರೆಡಿ.